ಮತ್ತೆ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ಒಂದು ಕುತೂಹಲ, ಒಂದು ಕ್ಯಾಂಪಲ್ಲಿ ನಡೆದಂಥ ಒಂದು ಕೆಟ್ಟ ಒಂದು ಕೈ ವಿಷಯನ, ಒಂದು ಘಟನೆನ ನಿಮ್ಮ ಹತ್ರ ಹೇಳ್ಬೇಕಂತ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಹೊಸದಾಗಿ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಕಮೆಂಟ್ ಹಾಕಿ ಒಂದು ಮೆಸೇಜ್ ಮಾಡಿಬಿಡಿ. ಕಮೆಂಟ್ ಮೆಸೇಜ್ ಅಂತೆ, ಅಯ್ಯೋ, ಒಂದು ಲೈಕ್ ಮಾಡಿಬಿಡಿ, ಒಂದು ಕಮೆಂಟ್ ಹಾಕ್ಬಿಡಿ, ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ, ಓಕೆನಾ? ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ.
ಅವ್ವ ಕಣ್ಣು, ಜೀವ ಕಣ್ಣು, ದೈವ ಕಣ್ಣು, ನಮ್ ಗರ್ವ ಕಣ್ಣು.
ಎಲ್ಲರೂ ಹೇಗಿದ್ದೀರಾ? ಬನ್ನಿ, ಇವಾಗ ಸ್ಟಾರ್ಟ್ ಮಾಡೋಣ. ಅದು ಯಾವ ಆನೆಗೆ, ಅದು ಯಾವ ಕ್ಯಾಂಪು, ಅದ್ರ ಬಗ್ಗೆ ಇವಾಗ ಸ್ಟಾರ್ಟ್ ಮಾಡೋಣ ವಿಡಿಯೋ. ಇದು ನಿಮಗೊಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು ಹೀಗಾಗಿ ಇವಾಗ ನಡೆದಿದ್ದ ಘಟನೆ ಅಲ್ಲ ಇದು. 1970, 75ರಲ್ಲಿ ಆ ಕಡೆನೂ ಆಗಿರ್ಬೋದು, ಈ ಕಡೆನೂ ಆಗಿರ್ಬೋದು, ನನಗೆ ಕರೆಕ್ಟಾಗಿ ಗೊತ್ತಿಲ್ಲ. ಒಂದು 1975ರಲ್ಲಿ ಅಂತ ಇಟ್ಕೊಳ್ಳೋಣ. ಇಂಥ ಒಂದು ಟೈಮಲ್ಲಿ ಆಗಿದ್ದು ಈ ವಿಷಯ. ಈ ಟೈಮಲ್ಲಿ ಆ ಒಂದು ಇಸ್ವಿಯಲ್ಲಿ ನಡೆದ ಒಂದು ಘಟನೆ ಇದು. ಒಂದು ಆನೆಗಳ ಮಧ್ಯೆಯಲ್ಲಿ, ಒಂದು ಮಾವುತ ಕಾವಡಿಗಳ ಇರುವ ಟೈಮಲ್ಲಿ ಒಂದು ಕ್ಯಾಂಪಲ್ಲಿ ನಡೆದಂಥ ಒಂದು ಘಟನೆ ಇದು. ಒಂದು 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 ಕಾಡಿರುತ್ತೆ, ಮತ್ತು ಒಂದು ಕ್ಯಾಂಪ್ ಇರುತ್ತೆ. ಅಲ್ಲಿ ಒಂದು 40ರಿಂದ 30 ಆನೆಗಳು ವಾಸವಾಗಿರುತ್ತೆ. ಅಂದರೆ ಪಳಗಿಸಿರೋ ಆನೆಗಳು. ಅಂಥ ಒಂದು ಆನೆಗಳನ್ನ ಏನು ಮಾಡ್ತಾ ಇರ್ತಾರೆ, ಆನೆ ಹಿಡಿಯೋಕ್ಕೆ ಯೂಸ್ ಮಾಡಿರಲ್ಲ, ಈ ಮರ ಇಳಿಯೋಕ್ಕೆ ಆ ಥರ ಒಂದು ಇದನ್ನ ಬಳಸ್ತಾ ಇರ್ತಾರೆ ಅಂತ ಅಷ್ಟು ಒಂದು ಆನೆಗಳನ್ನು ಆ ಟೈಮಲ್ಲಿ 1975, 70ರಲ್ಲಿ ಅಂತ ಇಟ್ಕೊಳ್ಳಿ. ನಮಗೂ ಗೊತ್ತಿಲ್ಲ, ಪಾಪ ಅವ್ರಿಗೂ ಗೊತ್ತಿಲ್ಲ. ಇದೊಂದು ಸತ್ಯವಾದ ಒಂದು ಘಟನೆ ಇದು. ಅಂದರೆ ಈ ವಿಡಿಯೋನ ನೀವು ನಿಜ ಅಂದ್ಕೊಳ್ತೀರ, ನಾನು ಹೇಳೋದನ್ನ ನೀವು ಸುಳ್ಳು ಅಂದ್ಕೊಳ್ತೀರ, ನನಗೆ ಗೊತ್ತಿಲ್ಲ. ಆದರೆ ಇದೊಂದು ಸತ್ಯವಾದ ಒಂದು ವಿಷಯ ಇದು. ಇದು ನಾನು ಕೇಳ್ಕೊಂಡೆ ತಿಳ್ಕೊಂಡೆ, ಹಳೇ ಒಬ್ಬರ ಹತ್ರ ಕೇಳ್ಕೊಂಡು ತಿಳ್ಕೊಂಡು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಅಂಥ ಒಂದು ಕುತೂಹಲ ಅಂಥದ್ದು ಏನಿಲ್ಲ. ನೀವು ಕೊನೆ ಗಂಟನೂ ವೀಡಿಯೋ ನೋಡಿದ್ರೆ ಅರ್ಥ ಆಗ್ಬೋದು. ಇಂಥ ಒಂದು ಕ್ಯಾಂಪಲ್ಲಿ ತುಂಬ ಒಂದು ಎಷ್ಟೇ ಒಂದು ಇದು ಇಟ್ಕೊಂಡ್ರು, ಇವಾಗ ನಮ್ಮದೇ ಒಂದು ಕ್ಯಾಂಪ್ ಅಂತ ಇಟ್ಕೊಂಡ್ರು, ಆ ಕ್ಯಾಂಪಲ್ಲಿ ಒಂದು 10, ಒಂದು 5 ಆನೆಗಳು ಸ್ಟ್ರಾಂಗ್ ಆನೆಗಳು. ಹಂಗೆ ಸ್ಟ್ರಾಂಗ್ ಅಂದರೆ ಯಾವ ಥರ ಒಂದು ಬಲ ಆಗಿರೋ ಆನೆಗಳು, ತುಂಬ ಟ್ರೈನಿಂಗ್ ಇರೋ ಆನೆಗಳು, ಆನೆ ಹಿಡಿಯೋಕ್ಕೆ ಆಗಲಿ ಓಡ್ಸೋಕ್ಕಾಗಲಿ ಯಾವುದೇ ಒಂದು ಕೆಲಸಕ್ಕೆ ಹಿಂದೆ ಬರದೆ ಮುಂದೆ ಹೋಗೋಂಥ ಆನೆಗಳಂದರೆ ಆ ಕ್ಯಾಂಪಲ್ಲಿ ಎಲ್ಲ ಒಂದು ಕೆಲಸ ಕಾರ್ಯದಲ್ಲಿ ಯಾವ ಆನೆಗೂ ಎದುರದೆ ಮಾಡದೆ ಇದ್ದಿದ್ದು ಒಂದು 10 ಆನೆಗಳು. ಒಂದು 10 ಆನೆನೇ ಪಟ್ಟಿ ಸೇರಿಸ್ಕೊಳ್ಳೋಣ. ಬಾಕಿದ್ದ ಆನೆಗಳೆಲ್ಲ ಸಣ್ಣ ಮರಿಗಳು, ಎಣ್ಣ ಆನೆಗಳು, ಆ ಥರಗಳು ಇತ್ತು. ಅಲ್ಲೇ ಕ್ಯಾಂಪಲ್ಲೇ ಇರೋ ಆನೆಗಳು, ಆ ಥರ ತುಂಬ ಆನೆಗಳಿತ್ತು. ಅರ್ಧ ಬರ್ಧ ಕೆಲಸ ಕಲ್ತಿರೋ ಆನೆಗಳು, ಹೊಸ ಆನೆಗಳು ಹಂಗೆ ಇತ್ತು. ಆ ಒಂದು ಟೈಮ್ನಲ್ಲಿ ಏನಾಗುತ್ತೆ, ಯಾರಿಗೂ ಆ ಒಂದು ದಿನ ಬರುತ್ತೆ, ಈ ಥರ ಆಗುತ್ತೆ ಅಂತ ಯಾರಿಗೂ ಸಮೇತ ಕನಸು ಸಮೇತ ಬಿದ್ದಿರಲ್ಲ, ಯಾರಿಗೂ ಗೊತ್ತೇ ಆಗಿರಲ್ಲ. ಅಂಥ ಒಂದು ಘಟನೆ ಆಗುತ್ತೆ. ಅಂಥ ಒಂದು ಚಿನ್ನದಂಥ ಸುಮಾರು ಅಂಥ ಕ್ಯಾಂಪಲ್ಲಿ ಅಷ್ಟೂ ಒಂದು ಚೆನ್ನಾಗಿ ಎಲ್ಲ ಒಂದು ಟೈಮಲ್ಲೂ. ಅದು ಇನ್ನೊಂದು ಏನಂದರೆ, ಆ ಟೈಮಲ್ಲಿ ರೀಸೆಂಟಾಗಿ ಆನೆ ಹಿಡಿಯೋಕ್ಕೂ ಟ್ರೈ ಹೋಗ್ತಾಯಿದ್ರು ಅಂತ, ಆನೆ ಹಿಡಿಯೋಕ್ಕೆ ಹೋಗ್ತಾ ಇತ್ತಿಲ್ಲ, ಮರ ಕೆಲಸ ಮಾಡೋ ಟೈಮಲ್ಲಿ ಅಷ್ಟು ಚೆನ್ನಾಗಿ ಟ್ರೈನಿಂಗ್ ಮಾಡಿ ಇಟ್ಕೊಂಡಿರ್ತಾರೆ ಒಂದು 10 ಆನೆನ ಸಪ್ರೇಟು. ಅದೊಂದು ಬ್ಯಾಚು. ಇವಾಗ ಒಂದು ಎ, ಒಂದು ಬಿ, ಒಂದು ಸಿ, ಆ ಥರ ಒಂದು ಬ್ಯಾಚ್ ಮಾಡ್ಕೊಳ್ಳೋಣ. ಅದರಲ್ಲಿ ಎ ಅನ್ನೋದು ಒಂದು ಬಲಿಷ್ಠವಾದ ಒಂದು ಟೀಮು, ಬಿ ಅನ್ನೋದು ಅದು ಸಹ ಈ ಎಕ್ಕಿಂತ ಒಂದು ಕಡಿಮೆ ಆಗಿರೋ ಒಂದು ಟೀಮು. ಆ ಥರ ಒಂದು ಟೀಮ್ ಮಾಡ್ಕೊಳ್ಳೋಣ. ಆ ಥರ ಟೀಮಲ್ಲಿ ನಮ್ಮ ಬಿ ಎಲಿದ್ದ ಟೀಮ್ಗಳೇ ತುಂಬ ಒಂದು 10 ಆನೆಗಳಿತ್ತು. ಆ ಒಂದು 10 ಆನೆಗಳಲ್ಲಿ ಮುಂಚೆಲ್ಲ ಏನು ಮಾಡ್ತಾಯಿದ್ರಂದರೆ, ಆನೆಗಳನ್ನ ಏನು ಮಾಡ್ತಾಯಿದ್ರು, ಆನೆಗಳಿಗೆ ಏನು ಬೇಕು ಕೆಲಸ ಕಾರ್ಯ ಎಲ್ಲ ಮುಗಿಸಿ, ಅಂದರೆ ಏನು ಕೆಲಸ ಇರುತ್ತೆ ಆ ದಿನಗಳಲ್ಲಿ, ಮರ ಎಳಿಬೇಕು ಅದೆಲ್ಲ ಇಳಿಸಿ ಏನೆಲ್ಲ ಮಾಡಿ ಅವುಗಳನ್ನು ಚೆನ್ನಾಗಿ ತಿನ್ನೋಕ್ಕೆ ಎಲ್ಲ ಕೊಟ್ಟು ಕಾಡಿಗೆ ಬಿಡ್ತಾಯಿದ್ರು ನೈಟಲ್ಲಿ. ಏನಕ್ಕಾದರೆ ಇವಾಗ ಬೆಳಗ್ಗೆ ಟೈಮಲ್ಲಿ ನಮಗೆ ಅದಕ್ಕೆ ಬೆಳಗ್ಗೆಯಿಂದ ಹಿಡಿದು ಸಾಯಂಕಾಲ ತನಕನೂ ನಾವು ಕ್ಯಾಂಪಲ್ಲಿ ಏನೂ ತಗೊಬಂದು ಹಾಕೋಕ್ಕಾಗಲ್ಲ. ಏನಕ್ಕಾದರೆ ಒಂದು ಆನೆ ತುಂಬ ತುಂಬ ಅಂದರೆ ತುಂಬ ಎಲ್ಲದನ್ನೂ ತಿನ್ನೋ ಒಂದು ಪ್ರಾಣಿ ಅಂದರೆ ಒಂದು ಅದಕ್ಕೆ ಸಾಕಾಗಲ್ಲ, ನಿಮ್ಗೆ ಗೊತ್ತು, ತಿಂತಾ ಇರುತ್ತೆ, ಹಿಂದೆ ಹೋಗ್ತಾನೆ ಇರುತ್ತೆ ಆನೆಗಳಿಗೆ. ಆ ಥರ ಒಂದು ವಿಷಯ ಅದಕ್ಕೆ ಸಾಕಾಗಲ್ಲ. ಅದಕ್ಕೆ ಎಷ್ಟು ಬೇಕು, ಒಂದು ನೈಟಿಗೆ ಇರೋದು ಬೇಕಾದ್ರೆ ಕಡ್ದಾಕ್ಬೋದು, ಒಂದು ದಿನಕ್ಕೆ ಇರೋದು ಯಾವತ್ತೂ ಕಡ್ದಾಕೋಕ್ಕಾಗಲ್ಲ. ಆ ಥರ ಕಡ್ದು ಹಾಕ್ತಾ ಹೋದರೆ ಇಡೀ ಕಾಡೇ ಇರಲ್ಲ ಒಂದು ಲೆಕ್ಕದಲ್ಲಿ. ಅದಕ್ಕೆ ಅದನ್ನು ಸಾಯಂಕಾಲ ಕೆಲಸ ಎಲ್ಲ ಮುಗಿಸಿ ಕಾಡಿಗೆ ಬಿಡ್ತಾಯಿದ್ರು. ಆ ಒಂದು ಟೈಮಲ್ಲಿ ಏನಾಗುತ್ತೆ, ಒಂದು ದಿನ ಬರುತ್ತೆ. ಆ ಒಂದು ದಿನದಲ್ಲಿ ಎಲ್ಲರೂ ಚೆನ್ನಾಗಿ ಅದೇ ಥರ ಖುಷಿ ಖುಷಿಯಾಗಿ ಒಂದು ಎ ಟೀಮನ್ನ ಕಾಡಿಗೆ ಬಿಡ್ತಾರೆ, ಎಲ್ಲ ಆನೆಗಳನ್ನ ಕಾಡಿಗೆ ಬಿಡ್ತಾರೆ. ಆ ಟೈಮಲ್ಲಿ ಆ ಒಂದು ಎ ಟೀಮಲ್ಲಿ ಇದ್ದ ಒಂದು 10 ಆನೆ ಪಟ್ಟೀಲಿ 3 ಆನೆಗಳ ಸಾವಾಗುತ್ತೆ ಒಂದೇ ದಿನದಲ್ಲಿ. ಎಲ್ಲರಿಗೂ ಆಶ್ಚರ್ಯ ಆಗುತ್ತೆ. ಏನಕ್ಕಾದರೆ ಒಂದೇ ದಿನದಲ್ಲಿ, ಅಂದರೆ ಒಂದು ದಿನ ಅಲ್ಲ ಅದು, ಒಂದು ನೈಟು ಬೆಳಗ್ಗೆ ಇಡೀ ಕ್ಯಾಂಪಲ್ಲೇ ಇರುತ್ತೆ, ಕೆಲಸ ಎಲ್ಲ ಮುಗಿಸ್ಬಿಟ್ಟು ಏನೋ ಬೇಕು ಕೊಟ್ಬಿಟ್ಟು ನೈಟ್ ಹೊತ್ತು ಕಾಡಿಗೆ ಬಿಡ್ತಾಯಿದ್ರು. ಆ ಒಂದು ನೈಟಲ್ಲೇ 3 ಆನೆ ಸಾವಾಗುತ್ತೆ. ಅದು ಬಲಿಷ್ಠವಾದ ಎ ಟೀಮಲ್ಲಿ ಇದ್ದ ಆನೆಗಳೇ ಸತ್ತೋಗ್ಬಿಡುತ್ತೆ 3 ಆನೆಗಳು. ತುಂಬ ಎಲ್ಲರಿಗೂ ಬೇಜಾರಾಗುತ್ತೆ, ಬೇಜಾರಕ್ಕಿಂತ ಭಯ ಆಗುತ್ತೆ. ಏನಕ್ಕಾದರೆ ಇದು ಇಂಥ ಇಷ್ಟು ಒಂದು ದೊಡ್ಡ ಆನೆ ಒಂದು ಪಟ್ಟೀಲಿ, ಇಷ್ಟು ಒಂದು ಆನೆ 30-40 ಇರೋ ಆನೆ ಕ್ಯಾಂಪಲ್ಲಿ ಈ ಬಲಿಷ್ಠವಾದ ಆನೆಗಳನ್ನೇ ಒಡೆದು ಸಾಯಿಸಿದ್ದೆಲ್ಲ, ಇದು ಎಂಥ ಆನೆ ಅಂತ ಆನೆ ಹತ್ರ ಹೋಗಿ ನೋಡಿದ ಟೈಮಲ್ಲಿ ಅಲ್ಲಿ ಒಂದು ಆನೆನ ಬಿದ್ದಿರುತ್ತೆ. ಆದರೆ ಅದು ಹೋದ ಕಡೆ ಯಾವ ಆನೆ ಸಿಗುತ್ತೆ ಅಂಥ ಆನೆಗಳನ್ನ ಸಾಯಿಸಿರುತ್ತೆ ಆ ಆನೆ. ಎಲ್ಲರಿಗೂ ಅದೇ ಭಯ ಆಗುತ್ತೆ. ಏನಕ್ಕಾದರೆ ಇವಾಗ ಎಂತೆಂಥ ದೊಡ್ಡ ಆನೆಗಳಂದರೆ ತುಂಬ ಒಂದು 10-11 ಅಡಿ ಇರೋ ಆನೆಗಳು ಆ ಟೈಮಲ್ಲಿದ್ದ ಆನೆಗಳೆಲ್ಲ, ಅಂಥ ಆನೆಗಳನ್ನೇ ಸಾಯಿಸ್ಬಿಟ್ಟಿದೆ ಅಂತ ಹೇಳಿದ್ರೆ ಇನ್ನು ಬಾಕಿ ಇರೋ ಆನೆಗಳು ಯಾವ ಲೆಕ್ಕ ಅಂತ ಎಲ್ಲರಿಗೂ ಭಯ ಸ್ಟಾರ್ಟ್ ಆಗುತ್ತೆ. ಏನು ಮಾಡ್ತಾರೆ, ಕಾಡಿಗೆ ಬಿಡದೆ ಇಂಥ ಈ ಒಂದು ಎ ಟೀಮನ್ನ, ಅದು ಇನ್ನೊಂದು ಏನಂದರೆ ಬಿ ಟೀಮ್ ಮೇಲೆ ದಾಳಿ ಮಾಡ್ತಾ ಇತ್ತಿಲ್ಲ, ಸಿ ಟೀಮು ಮೇಲೂ ದಾಳಿ ಮಾಡ್ತಿತ್ತಿಲ್ಲ. ಈ ಎ ಟೀಮಲ್ಲಿ ಎಷ್ಟು ಆನೆ ಇತ್ತು ಆ ಆನೆಗಳ ಮೇಲೇ ಟಾರ್ಗೆಟ್ ಮಾಡಿತ್ತು ಆನೆ.
ಏನು ಮಾಡ್ತಾಯಿದ್ರು ಅಂದರೆ, ಈ ಆನೆ ಹತ್ರ ಇನ್ನೊಂದು ಏನಂದರೆ, ಈ ಆನೆಗಳು ಒಬ್ಬ ಆ ಒಂದು ಆನೆನ ಸಾಯಿಸ್ಬೇಕಂದ್ರೆ ಏನು ಮಾಡುತ್ತೆ ಅಂತ ಕೇಳ್ತೀನಿ. ಇವಾಗ ಎರಡು ಫೈಟ್ ಆಗುತ್ತೆ. ಫೈಟ್ ಆದ ಟೈಮಲ್ಲಿ ಏನಾಗುತ್ತೆ, ಆನೆ ಎಲ್ಲಾದರೂ ನಮ್ಮ ಆನೆ ಸೋತೋಗ್ಬಿಡ್ತು ಅಂತ ಹೇಳ್ಬಿಟ್ಟು ಮುಖ ಕೊಡದೆ ಹಿಂದೆ ಸಲೆಂಡರ್ ಆಗೋಯ್ತು ಅಂದರೆ ಆನೆನ ಬಿಟ್ಬಿಡುತ್ತೆ. ಅದಕ್ಕೆ ಎಷ್ಟು ಬೇಕೋ ಅಷ್ಟು ಏಟು ಒಡೆದು ಬಿಟ್ಟು ಬಿಡುತ್ತೆ, ಸಾಯಿಸಲ್ಲ. ಈ ಮುಖ ಮುಖಿ ಕೊಟ್ಕೊಂಡು ಫೈಟ್ ಮಾಡೋ ಟೈಮಲ್ಲಿ ಮುಖ ಕೊಟ್ಟರೆ ಸಾಕು, ಸಾಯಿಸ್ಬಿಡುತ್ತೆ ಆನೆಗಳು. ಒಂದು ಆ ಥರ ನೋಡ್ತಾರೆ, ಮದ ಬಂದಿರೋ ಆನೆನೇ ಈ ಥರ ಮಾಡಿರೋಕ್ಕೆ ಚಾನ್ಸ್ ಅಂತ ಎಲ್ಲರಿಗೂ ಗೊತ್ತಾಗುತ್ತೆ. ನಿಜವಾಗ್ಲೂ ಆ ಆನೆಗೆ ಮದ ಬಂದಿರುತ್ತೆ. ಮದ ಬಂದರೂ 3 ಆನೆನ ಕೊಲ್ಲೋಷ್ಟು ಅದಕ್ಕೆ ಎಂಥ ಒಂದು ಇದು ಅಂತ ಎಲ್ಲರೂ ನೋಡ್ತಾ ಇರ್ತಾರೆ. ಆದರೂ ಎಲ್ಲರೂ ಭಯಭೀತರಾಗಿ ಅವರವರ ಮನೆ ಮುಂದೆನೇ ಆನೆಗಳನ್ನ ಕಟ್ಟಾಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಏನಕ್ಕಂದರೆ ಭಯ. ಈ ಎ ಟೀಮಲ್ಲಿದ್ದ ಅಂತ ಒಂದು ಬಲಿಷ್ಠವಾದ ಆ ಆನೆಗಳನ್ನ ಸಾಯಿಸ್ಬಿಡ್ತು. ಇನ್ನು ಬಾಕಿ ಇರೋ ಆನೆಗಳನ್ನಾದರೂ ಹೆಂಗಾದ್ರೂ ಮಾಡಿ ಕಾಡಿಗೆ ಬಿಡೋದು ಬೇಡ ಸ್ವಲ್ಪ ದಿನಗಳ ನಂತರ ಅಂತ ಹೇಳಿ ಸುಮ್ಮನೆ ಆಗ್ಬಿಡ್ತಾರೆ. ಮನೆ ಮುಂದೆನೇ ಈ ಎ ಟೀಮು ಆನೆಗಳನ್ನ ಕಟ್ಟಾಕಿರ್ತಾರೆ. ಆ ಕಾಡಾನೆ ಇನ್ನೂ ಅದರ ಒಂದು ಇದು ಕಮ್ಮಿ ಆಗಿಲ್ಲ, ಮನೆ ಮುಂದೆ ಕಟ್ಟಾಕಿರೋ ಆನೆಗಳನ್ನ ಸಾಯಿಸೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಒಂದು ದಿನಕ್ಕೆ 2 ಆನೆ, ಇಲ್ಲಾಂದರೆ ಒಡೆದು ಫುಲ್ ಗಾಯ ಮಾಡಿ ಬಿಡೋದು, ಆ ಥರ ಮಾಡ್ತಾನೇ ಬರುತ್ತೆ. ಪ್ರತಿ ಒಂದು ದಿನವೂ ಒಂದೊಂದು ಆನೆ ಮೇಲೆ ಹಲ್ಲೆ ಮಾಡುತ್ತೆ. ಆ ಎ ಟೀಮಲ್ಲಿ ಒಂದು ಆನೆ ಇಲ್ಲದೆ ಎಲ್ಲ ಒಂದು ಆನೆಗಳನ್ನ, ಆದರೆ 10 ಆನೆ ಪಟ್ಟೀಲಿ ಎ ಟೀಮ್ ಇತ್ತಲ್ಲ, ಆ ಎ ಟೀಮು ಆನೆಗಳನ್ನ ಎಲ್ಲದನ್ನೂ ಸಂಪೂರ್ಣವಾಗಿ ಚುಚ್ಚಿ ಸಾಯಿಸ್ಬಿಡುತ್ತೆ. ಆ ಆನೆ ಬಗ್ಗೆ ನಿಮಗೆ ಇವಾಗ ಹೇಳಕ್ಕೆ ಬರ್ತಾ ಇರೋದು. ಅದು ಯಾವ ಆನೆ, ಅದು ಯಾವ ಕ್ಯಾಂಪು, ಹಳೇ ಕ್ಯಾಂಪಲ್ಲಿ ಆಗಿರೋದು 1970ರಲ್ಲಿ ಅಂತ ಹೇಳ್ತಾ ಇದ್ದೀನಲ್ಲ, ಅದೇ ಆ ಕ್ಯಾಂಪಲ್ಲಿ. ಇವಾಗ ಆ ಕ್ಯಾಂಪಲ್ಲಿ ಆನೆಗಳು ಇದೇನಾ ಇಲ್ವೋ ಅಂತ ನನಗೂ ಗೊತ್ತಿಲ್ಲ. ಅದು ಗೂಗಲಲ್ಲಿ ನೋಡಿದ್ರು ಆ ಕ್ಯಾಂಪು ಬರುತ್ತೆ. ನಾನು ನಿಮ್ಗೆ ಹೇಳ್ತೀನಿ ಅದು ಯಾವ ಕ್ಯಾಂಪು ಯಾವ ಆನೆ ಅಂತ. ಆಮೇಲೆ ಎಲ್ಲರಿಗೂ ಆಶ್ಚರ್ಯವಾಗುತ್ತೆ ಇದು ಯಾವ ಆನೆ ಅಂತ. ಮತ್ತೆ ಹೋಗಿ ನೋಡ್ತಾರೆ. ನೋಡೋ ಟೈಮಲ್ಲಿ ಆನೆ ಸಿಕ್ಕು ಬೀಳುತ್ತೆ. ಅಲ್ಲಿಂದ ಆನೆನ ಏನು ಮಾಡ್ತಾರೆ, ಆನೆ ಇನ್ನೂ ಬದುಕಿದೆನಾ, ಆನೆ ಎಲ್ಲಿದೆ ಅನ್ನೋದ್ರ ಬಗ್ಗೆನೇ ಇವಾಗ ಹೇಳೋಕ್ಕೆ ಹೊರಟಿದ್ದೀನಿ. ಆ ಆನೆ ಇನ್ನೂ ಬದುಕಿದೆ. ಆ ಕ್ಯಾಂಪಿಗೆ ಅದೇ ನಂಬರ್ 1 ಆಗಿದೆ. ಆಮೇಲೆ ಇವಾಗ ಅದಕ್ಕೆ ವಯಸ್ಸಾಗಿದೆ, ಇವಾಗ ತುಂಬ ವಯಸ್ಸಾಗಿರೋ ಆನೆ ಅದು. ಇವಾಗನೂ ಅದು ಬದುಕಿದೆ. ಆ ಆನೆಯ ಹೆಸರು, ಆ ಕ್ಯಾಂಪು ಯಾವುದು, ಅದರಲ್ಲಿ ಮಾಡೋ ಮಾವುತ ಯಾರು, ಆ ಟೈಮಲ್ಲಿ ಅಷ್ಟು ಆನೆನ ಯಾಕೆ ಸಾಯಿಸ್ತು ಅಂತ 3 ತಿಂಗಳಲ್ಲಿ 10 ಆನೆನ ಸಂಪೂರ್ಣವಾಗಿ ಸಾಯಿಸಿಬಿಡುತ್ತೆ. ಅದು ಎ ಟೀಮನ್ನ. ಅಲ್ಲಿ ಇದ್ದುದು ಇನ್ನು ಬಿ ಟೀಮು, ಸಿ ಟೀಮು. ಆದರೆ ಒಂದು ವಿಷಯ ಏನಂದರೆ, ಆ ಎ ಟೀಮಲ್ಲಿ ಏನು 10 ಆನೆ ಇತ್ತು, ಆ ಎ ಟೀಮಲ್ಲಿ ಅದು ಒಂದೇ ಇವಾಗ ಇರೋದು. ಆ ಎಲ್ಲ ಎ ಟೀಮಲ್ಲಿದ್ದ ಆನೆಗಳನ್ನ ಸಾಯಿಸಿದ ಆನೆನೇ ಆ ಒಂದೇ ಒಂದು ಆನೆ ಇವಾಗ ಎ ಟೀಮಲ್ಲಿ ಇರೋದು. ಈಗ ಅದು ಎ ಟೀಮ್ ಒಂದೇ ಆನೆ ಅದು, ಅದರ ಅಕ್ಕಪಕ್ಕನೂ ಯಾವ ಆನೆಗಳು ಇಲ್ಲ. ಆ ಟೈಮಲ್ಲಿ ಹಂಗೆ ಮಾಡಿದ್ದ ಆನೆ ಇವಾಗ ಅದೇ ಆ ಎ ಟೀಮಲ್ಲಿ ಇದೆ. ಅದನ್ನ ಹಿಡಿದು ಟ್ರೈನಿಂಗ್ ಮಾಡಿದ್ದಾರೆ, ಪಳಗಿಸಿದ್ದಾರೆ, ಅದು ಇನ್ನೂ ಜೀವಂತಾಗಿದೆ. ಅದು ಯಾವ ಆನೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ದಯವಿಟ್ಟು ಈ ವಿಡಿಯೋನ ಯಾರು ಕಮೆಂಟ್ ಮಾಡ್ತೀರಾ, ಲೈಕ್ ಮಾಡ್ತೀರಾ ಗೊತ್ತಿಲ್ಲ, ದಯವಿಟ್ಟು ಈ ವಿಡಿಯೋನ ಎಲ್ಲರೂ ಶೇರ್ ಮಾಡಿ, ಎಲ್ಲರಿಗೂ ಗೊತ್ತಾಗಲಿ. ಆದರೆ ಈಗಿನ ಕಥೆ ಅಲ್ಲ ಇದು, 1970ರಲ್ಲಿ ಆಗಿದ್ದು ನಿಜವಾದ ಒಂದು ಸತ್ಯದ ವಿಷಯ ಇದು, ಆಯಿತಾ? ಇಷ್ಟೇ ವಿಡಿಯೋ. ನೆಕ್ಸ್ಟು ವಿಡಿಯೋದಲ್ಲಿ ಹೇಳ್ತೀನಿ ಅದು ಯಾವ ಆನೆ ಏನು, ಅದು ಯಾವ ಕ್ಯಾಂಪು ಅಂತ. ದಯವಿಟ್ಟು ಲೈಕ್ ಮಾಡಿ, ಒಂದು ಕಮೆಂಟ್ ಮಾಡಿ, ಓಕೆನಾ? ಮತ್ತೆ ಸಿಗೋಣ, ಬಾಯ್ ಬಾಯ್.